ಎಲ್ಲರಿಗೂ ನಮಸ್ಕಾರ ರೀ. ಹ್ಯಾಂಗದಿರಿ? ನಾನು ಶ್ವೇತಾ. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ ಮಿರ್ಚಿ ಮಂಡಕ್ಕಿ ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತು ನಮ್ಮ ಎಲ್ಲ ವೀಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನು ಅನ್ನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ T V Vikrama digital channel subscribe ಮಾಡೋದಂತೂ ನೆನಪು ಬೇಡ್ರಪ್ಪ. ಏನಾರೇ ಆಗ್ಲ್ರಪ್ಪ, ಇವತ್ತು ಆಕಾಶ ಕೆಳಗೆ ಬೇಕಾದ್ರೆ ಬೀಳಲಿ, ಭೂಮಿ ಬಾಯರೇ ಬಿಡಲಿ, ಇವತ್ತು ಒಂದು ಚಲೋ ಹಾಡು ಹಾಡ್ಕೊಂತೆ ಕಾರ್ಯಕ್ರಮ ಚಾಲೂ ಮಾಡ್ತೀನಿ. ನಮ್ಮ ಮಿರ್ಚಿ ಮಂಡಕ್ಕಿ ನೋಡುವಂಥ ವೀಕ್ಷಕರನ್ನು ಕಮೆಂಟ್ ಮಾಡ್ಲಿಕ್ಕತ್ತಿದ್ರು, ಹಾಡು ಹಾಡ್ರಲ್ರಿ ಮೇಡಮರ ಅಂತ ಹೇಳಿ. ಅಷ್ಟು ಒತ್ತಾಯ ರೀ ಮಂದಿದು. ಅದ್ರಾಗ ಒಂದು ಲಿರಿಕ್ಸ್ ಕಳಿಸ್ಬಿಟ್ಟಾರ, ಮೇಡಮ್ ನೀವು ಈ ಹಾಡು ಹಾಡ್ರಿ, ಮೇಡಮ್ ನೀವು ಈ ಹಾಡು ಹಾಡ್ರಿ ಅಂತ ಕೇಳ್ಕೊಳಿಕತ್ತಾರ. ಅಷ್ಟೇ ಅಲ್ರಿ, ಮತ್ತು ಈ ಹಾಡನ್ನು siddaramaiah ನವರಿಗೆ ಡೆಡಿಕೇಟ್ ಬೇರೆ ಮಾಡ್ಬೇಕಂತ. ಹಾಗಾಗಿ siddaramaiah ನವ್ರ ಸಲುವಾಗಿ ಈ ಹಾಡು ನೋಡ್ರಪ್ಪ. ಏನಿಲ್ಲ ಏನಿಲ್ಲ ಡೆವಲಪ್ಮೆಂಟು ಏನಿಲ್ಲ, ಏನೇನಿಲ್ಲ, ಏನಿಲ್ಲ ಏನಿಲ್ಲ ಡೆವಲಪ್ಮೆಂಟು ಏನಿಲ್ಲ, ಗೆಲ್ಲಿಸಿರುವುದು ಸುಳ್ಳಲ್ಲ, ಗ್ಯಾರಂಟಿಗಳು ನಿಜವಲ್ಲ, ಸುಳ್ಳಿನ ನಿಜವು ಸುಳ್ಳಲ್ಲ, ಏನಿಲ್ಲ ಏನಿಲ್ಲ ಏನೇನಿಲ್ಲ, ಹತ್ತು ಕೆ ಜಿ ಅಕ್ಕಿ ಇಲ್ಲ, ಬದಲಿಗೆ ರೊಕ್ಕ ಬರುತ್ತಿಲ್ಲ, ಬಸ್ಸಿನ ಒಳಗಡೆ ಗಂಡಸರಿಗೆ ಸೀಟೇ ಇಲ್ಲ, ಬೀರಿನ ರೇಟನ್ನು ಏರಿಸಲೊಂದು ಮಿತಿಯಿಲ್ಲ, ಪುರುಷರಿಗೆ ಇಲ್ಲಿ ಬೆಲೆಯಿಲ್ಲ, ಏನಿಲ್ಲ ಏನಿಲ್ಲ ಡೆವಲಪ್ಮೆಂಟು ಏನಿಲ್ಲ, ಏನೇನಿಲ್ಲ, ಕಿಸೆಗಳೆಲ್ಲ ಖಾಲಿ ಖಾಲಿ, ಎಲ್ಲವೂ ಫ್ರೀ ನೀ ಕೊಟ್ಟರು, ರಸ್ತೆಯ ಮೋರಿಯ ತರದೆ ಹೋದರು ನೀ ನಮಗೆ, ಓ ಕಳ್ಳ ಓ ಸುಳ್ಳ ಕರುನಾಡ ಮಾಲೀಕ ನೀನಲ್ಲ, ಕರುನಾಡ ಮಾಲೀಕ ನೀ ಅಲ್ಲ, ಏನಿಲ್ಲ ಏನಿಲ್ಲ ಡೆವಲಪ್ಮೆಂಟು ಏನಿಲ್ಲ, ಗೆಲ್ಲಿಸಿರುವುದು ಸುಳ್ಳಲ್ಲ, ಗ್ಯಾರಂಟಿಗಳು ನಿಜವಲ್ಲ, ಸುಳ್ಳಿನ ನಿಜವು ಸುಳ್ಳಲ್ಲ, ಏನಿಲ್ಲ ಏನಿಲ್ಲ ಡೆವಲಪ್ಮೆಂಟು ಏನಿಲ್ಲ ಏನೇನಿಲ್ಲ.
ನೋಡ್ರಪ್ಪ, ಏನು ಹಾಡ್ರಿ ಇದು, ಭಾರಿ ಹಾಡೋದು ನೋಡ್ರಿ, ಭಾಳ ಚಂದ ಬರ್ದಾರ. ಅಲ್ಲ, ಎಲ್ಲಿ ಎಲ್ಲಿ ಖುಷಿ ಆಗೋದು ಏನಂದ್ರೆ, ಒಂದೇ ಒಂದು ಹಾಡನ್ಯಾಗ ಇಡೀ ಒಂದು ಸರ್ಕಾರದ ಕತಿ ವ್ಯಥಿ ಎಲ್ಲ ಬರೆದಿರುವಂಥ ಆ ಪುಣ್ಯಾತ್ಮನಿಗೆ ಒಂದು ನಮಸ್ಕಾರ ಹೇಳ್ಬಿಡೋಣ. ಹಾಂ, ಈಗ ಸಿಂಗರಿಂದ ಆ್ಯಂಕರ್ ರೋಲಿಗೆ ಹೊಳ್ಳೆ ಬರೋಣ. ಅಲ್ರಿ, ಈ modiji ಗೆ ನಮ್ಮ ಖರ್ಗೆ ಸಾಹೇಬ್ರ ಮ್ಯಾಲ ಯಾಕಿಷ್ಟು ಸಿಟ್ಟು ಅಂತೀನಿ? ಪಾಪ ಖರ್ಗೆ ಸಾಹೇಬ್ರು ನಿನ್ನೆ ಅವ್ರ ಮಾರಿನೇ ನೋಡೋಕ್ಕಾಕತ್ತಿದ್ದಿಲ್ಲ. ಇವತ್ತಿಗೆ ಒಂದು ಸ್ವಲ್ಪ ನೆನಪು ಹಾರಿ ಸಮಾಧಾನ ಆಗಿತ್ತು. ಆದ್ರೆ ಅಷ್ಟ್ರಾಗ modiji ಮತ್ತೆ ಸದನದಾಗ ಖರ್ಗೆ ಅವ್ರನ್ನ ಆಡ್ಕೊಳ್ಳೋದ, ಖರ್ಗೆ ಅವ್ರನ್ನ ದೃಷ್ಟಿ ಬೊಟ್ಟು ಅಂತಾರ. ಹೇ, ಮತ್ತು ತಪ್ಪು ತಿಳ್ಕೊಬ್ಯಾಡ್ರಿ ನೀವು, ಅವ್ರು ಖರ್ಗದಾರಂತ ಹಂಗೆ ಅಂದಿದ್ದ ಅಲ್ಲದು, ಖರ್ಗನ್ ಬಟ್ಟಿ ಹಾಕೊಂಡು ಬಂದಿದ್ದಕ್ಕೆ ದೃಷ್ಟಿ ಬೊಟ್ಟು ಅಂತ ಅಂದಾರಪ್ಪ.
हमारे यहाँ कोई बच्चा कुछ अच्छी चीज़ कर लेता है, कोई बच्चा अच्छे कपड़े वपड़े पहन करके अवसर के लिए तैयार होता है, तो परिवार में एक आध स्वजन आ जाता है, अरे किसी की नज़र लग जाएगी, इसको काला टीका कर दो, तो ऐसे काला टीका कर देते हैं। आज देश पिछले दस साल में समृद्धि के नए नए शिखर सर कर रहा है। एक भव्य दिव्य वातावरण बना है, उसको नजर न लग जाए, इसलिए काला टीका करने का आज प्रयास हुआ है। मैं उसके लिए भी खड़गे जी का बहुत धन्यवाद करता हूं, ताकि इस हमारी प्रगति की यात्रा को कोई नजर न लग जाए, ये नजर न लग जाए, इसलिए आपने आज जो काला टीका किया है, मैं तो सोच रहा था सब काले कपड़ों में आएंगे, लेकिन शायद काला जादू खिंचते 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 ब्लैक पेपर तक चला गया है।
ನೋಡ್ರಿ, ಇವ್ರಿಗೆ ಸದನದಾಗ ಎಂಟರ್ಟೈನ್ಮೆಂಟ್ ಇಲ್ಲ ಅಂದ್ರೆ ಸಾಕು, ಖರ್ಗೆ ಸಾಹೇಬ್ರನ್ನ ಸುಮ್ಮ ಎಳ್ಕೊಂಡು ಬಂದು ಹಿಂಗೆ ಮಜಾಕ್ ಮಾಡ್ತಾರೆ ನೋಡ್ರಿ. ರಾಹುಲ್ ಗಾಂಧಿ ಅವ್ರು ಇಲ್ಲ ಅಂತ ಹೇಳಿ ಖರ್ಗೆ ಸಾಹೇಬ್ರನ್ನ ಹಿಡ್ಕೊಂಡು ಬಿಟ್ಟಾರ. ಅಲ್ಲಿ ನೋಡಿದ್ರ ರಾಹುಲ್ಲ,
ರಾಹುಲ ರಾಹುಲ ರಾಹುಲ.
ಏ ಆ ರಾಹುಲ್ಲ ಅಲ್ರಿಯಪ್ಪ, ನಾ ರಾಹುಲ್ ಗಾಂಧಿ ಅಂತ ಹೇಳಿದ್ದು. ಹಾ, ಮನುಷ್ಯಾಗಂತೂ ತಲೆಯಾಗ ಬುದ್ಧಿ ಅದನೋ ಇಲ್ಲೋ ಒಂದು ಗೊತ್ತಾಗಕತ್ತಿಲ್ಲ, ಹೆಂಗೆ ಹೆಂಗೋ ಆಡ್ತಾರೆ ನೋಡ್ರಿ.
You have given a constant message that नफरत के बाजार में मोहब्बत का दुकान खोलनी है. Now the Yatra have also faced some controversy. For example, the West Bengal Chief Minister calling Congress a migratory party. Even today, one of your video of trying to feed a dog went viral, and uh, B J P says that this is because of the attitude of yours towards, you know.
What what is the
ಅಲ್ರಿ, ಆಗಷ್ಟೇ ಒಂದು ಬಾಟಲ್ ಓಪನ್ ಮಾಡಿ ಕುಡಿದು ಕೆಳಗಿಟ್ಟಾರ, ಈ ಕಡೆ ಮತ್ತೊಂದು ಬಾಟಲ್ ತಗೊಂಡು ಕುಡಿದು ಬಿಡುದಾ? ಯಪ್ಪ, ಇದನ್ನ ನೋಡಿ ಎಲ್ಲರಿಗೂ ಡೌಟ್ ಬರ್ಲಿಕ್ಕೆ ಚಾಲು ಆಗ್ಯದ. ಹ್ಮ್, ಯಾಕೋ ರಾಹುಲ್ ಅವ್ರ ಬಾಯಾಗೆ ಮಿಕ್ಸಿಂಗ್ ಏನಾರ ಮಾಡ್ಕೊಂಡ್ರಿ ಏನಂತ ಇದನ್ನು ನೋಡಿದ್ರೆ ಹಂಗೆ ಅನಿಸ್ತದ ಬಿಡ್ರಿ. ಅಲ್ಲ, ಯಾವಾಗಲೂ ಪಾರ್ಟಿ ಮೂಡ್ನಾಗೆ ಇರೋರಲ್ಲ, ಸ್ವಲ್ಪ ತಗೊಂಡಿದ್ರು ಏನು ಆಶ್ಚರ್ಯ ಇಲ್ಲ ಬಿಡ್ರಿ. ಇನ್ನು ನಮ್ಮ ಸಿದ್ದರಾಮಣ್ಣ ಡೆಲ್ಲಿ ತನಕ ಹೋಗಿ ಸುಳ್ಳು ಹೇಳಿ ಬಂದಾರ ನೋಡ್ರಿ. ಅದು ತೇಜಸ್ವಿ ಸೂರ್ಯ ಅವ್ರಿಗೆ ಗೊತ್ತಾಗಿ ಸವಾಲ್ ಹಾಕ್ಬಿಟ್ಟಾರ.
ಇವತ್ತು
ಕೇಂದ್ರ ಸರ್ಕಾರದ ಮೇಲೆ, ನರೇಂದ್ರ modi ಅವರ ಮೇಲೆ ಮತ್ತೆ ಸುಳ್ಳು ಆರೋಪ ಮಾಡಿ ಗೂಬೆ ಕೂರಿಸುವಂತ ಪ್ರಯತ್ನ ಆಗ್ತಾ ಇದೆ. ಕುಣಿಲಿಕ್ಕಾಗ್ದಲೇ ಇರೋರಿಗೆ ನೆಲ ಡೊಂಕು ಅಂದಂತೆ ಅವತ್ತು ಇವ್ರು ಮಾಡ್ಲಿಕ್ಕಾಗ್ದಲೆ ಇವತ್ತು ರಾಜಕೀಯದ ಆಟವನ್ನು ಮತ್ತೆ ಆಡ್ತಾ ಇದ್ದಾರೆ. ಇನ್ನು ಮೂರನೇ ಆರೋಪ ಮಾನ್ಯ ಮುಖ್ಯಮಂತ್ರಿಗಳು ಅವರ ಪತ್ರದಲ್ಲೂ ಕೂಡ ಮಾಡಿರುವಂಥದ್ದು, ಸರ್ಕಾರದ ದುಡ್ಡಿನಲ್ಲಿ ತೆಗೆದಿರುವಂಥ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಮಾಡಿರುವಂಥ ಆರೋಪ. ಫೈನಾನ್ಸ್ ಕಮಿಷನ್ನು ರಾಜ್ಯ ಸರ್ಕಾರಕ್ಕೆ ಐದು ಸಾವಿರದ ನಾನೂರು ಕೋಟಿ ರೂಪಾಯಿಯ ಸ್ಪೆಷಲ್ ಗ್ರಾಂಟ್ ಅನ್ನ ಕೊಡಿ ಅನ್ನುವಂಥ ಶಿಫಾರಸ್ ಮಾಡಿದ್ರು. ಆದ್ರೆ ಫೈನಾನ್ಸ್ ಕಮಿಷನ್ನ ಈ ಶಿಫಾರಸನ್ನು ಕೂಡ ಕೇಂದ್ರ ಸರ್ಕಾರ ಜಾರಿ ಮಾಡಿಲ್ಲ ಅನ್ನುವಂಥ ಆರೋಪ. ಫೈನಾನ್ಸ್ ಕಮಿಷನ್ನ ಪ್ರತಿಯೊಂದು ರೆಕಮೆಂಡೇಶನ್ ಕೂಡ, ಫೈನಲ್ ರಿಪೋರ್ಟ್ನಲ್ಲಿ ಫೈನಾನ್ಸ್ ಕಮಿಷನ್ ಮಾಡುವಂಥ ಪ್ರತಿ ರಿಪೋರ್ಟು ಕೂಡ, ಪ್ರತಿ ಸಜೆಷನ್ನು ಕೂಡ, ರೆಕಮೆಂಡೇಶನ್ ಕೂಡ it is constitutionally binding on the government. ಕೇಂದ್ರ ಸರ್ಕಾರ ಫೈನಾನ್ಸ್ ಕಮಿಷನ್ ಮಾಡುವಂಥ ರೆಕಮೆಂಡೇಶನ್ ನಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಈ ವಾಸ್ತವ ಮುಖ್ಯಮಂತ್ರಿಗಳಿಗೆ ಗೊತ್ತಿದೆ. ಆದ್ರೆ ಮುಖ್ಯಮಂತ್ರಿಗಳು ಇಲ್ಲೂ ಕೂಡ ಸುಳ್ಳು ಹೇಳ್ತಾ ಇದ್ದಾರೆ. ಫೈನಾನ್ಸ್ ಕಮಿಷನ್ನ ಫೈನಲ್ ರಿಪೋರ್ಟ್ನಲ್ಲಿ ರಾಜ್ಯಕ್ಕೆ ಐದು ಸಾವಿರದ ನಾನೂರ ಕೋಟಿ ರೂಪಾಯಿ ಸ್ಪೆಷಲ್ ಗ್ರಾಂಟ್ ಅನ್ನ ಕೊಡಬೇಕು ಅನ್ನುವಂಥ ಯಾವುದೇ ಶಿಫಾರಸ್ಸು ಫೈನಾನ್ಸ್ ಕಮಿಷನ್ನ ಫೈನಲ್ ರಿಪೋರ್ಟ್ನಲ್ಲಿ ಆಗಿಲ್ಲ.
ಸಿದ್ದರಾಮಣ್ಣ ವಯಸ್ಸಿನಾಗ ಹಿರಿಯರಿದ್ದೀರಪ್ಪ, ಯಾಕೆ ಹಿಂಗೆ ಸುಳ್ಳು ಗಿಳಿ ಹೇಳಿ ಸಣ್ಣವ್ರ ಕೈಲಿಂದ ಬೈಸ್ಕೊಳ್ಳೋಂಥ ಕೆಲಸ ಮಾಡ್ತೀರಿ? ಸ್ವಲ್ಪ ಸುಳ್ಳು ಹೇಳೋದು ಕಡಿಮೆ ಮಾಡ್ರಲ್ಲ. ನಿಮ್ಮ ಚಲೋದಕ್ಕೆ ಹೇಳಾಕತ್ತೀನಿ ರೀ, ಮತ್ತು ನನ್ನ ಮೇಲೆ ಸಿಟ್ಟು ಮಾಡ್ಕೋಬೇಡ್ರಿ. ಮತ್ತೆ ಇವತ್ತಿಗಿಷ್ಟು ಸುದ್ದಿ ಸಾಕಲ್ಲ, ನಾಳೆ ಇಂಥವ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು ಮಿರ್ಚಿ ಮಂಡಕ್ಕಿ ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.